ಪರಿಸ್ಥಿತಿಯಲ್ಲಿ ಅವ್ರ ಮಾತೃಪಕ್ಷನೇ ಕೈ ಹಿಡಿತು, ಮತ್ತೆ ನಮ್ಮ ಚನ್ನಪಟ್ಟಣ ಜನರು ಆಶೀರ್ವಾದದಿಂದ ಅವ್ರು ಗೆದ್ಕೊಂಡ್ಬಂದ್ರು.
ಮೇಡಮ್, ಈಗ ಚನ್ನಪಟ್ಟಣದ ಜನ ಮಾಜಿ ಮುಖ್ಯಮಂತ್ರಿ ಮತ್ತು ಮಾಜಿ ಪ್ರಧಾನಿಯವರ ಮೊಮ್ಮಗನ್ನ ತಿರಸ್ಕಾರ ಮಾಡಿ ಸ್ಥಳೀಯ ಅಭ್ಯರ್ಥಿ ಬೇಕು ಅಂದ್ಬಿಟ್ಟು ಯೋಗೀಶ್ವರ್ ಅವ್ರನ್ನ ಆರನೇ ಬಾರಿಗೆ ವಿಧಾನಸಭೆಗೆ ಕಳಿಸೋ
ನಮ್ಮ ಯಜಮಾನರ ಜನ್ಮಭೂಮಿ ಕರ್ಮಭೂಮಿ ಚನ್ನಪಟ್ಟಣ. ಹಾಗಾಗಿ ಅವರು ಒಬ್ಬ ಸಾಮಾನ್ಯ ರೈತ ಕುಟುಂಬದಿಂದ ಬಂದು ಒಂದು ಮೇಷ್ಟ್ರ ಮಗ. ಸೊ ಅವರು ನಮ್ಮ ಯಜಮಾನರು ಮಾಡಿರೋ ಅಭಿವೃದ್ಧಿ ಕೆಲಸನ ಮೆಚ್ಚಿ ಚನ್ನಪಟ್ಟಣ ಜನ ಅವ್ರ ಕೈ ಹಿಡಿದ್ರು.
ಯೋಗೀಶ್ವರ್ ಅವರು ಇಷ್ಟ
ಭರವಸೆ ಇತ್ತು ಈ ಸರ್ತಿ, ಯಾಕಂದ್ರೆ ಎರಡು ಸರಿ ಸೋಲನ್ನು ಅನುಭವಿಸಿದ್ವಿ. ನಮ್ಮ ಚನ್ನಪಟ್ಟಣ ಜನರಿಗೆ ಅವ್ರ ಮನೆ ಮಗ ಬೇಕು ಅನ್ನೋ ಒಂದು ಆಸೆ ಇತ್ತು. ಯಾಕೆಂತಂದ್ರೆ ಬಹಳಷ್ಟು ಕೆರೆಗಳೆಲ್ಲ ಬತ್ತೋಗಿದ್ವು. ಸೊ ಆ ಒಂದು ಅಭಿವೃದ್ಧಿ ಬೇಕಾಗಿತ್ತು ಚನ್ನಪಟ್ಟಣಕ್ಕೆ, ಹಾಗಾಗಿ ಅವ್ರು ಆಯ್ಕೆ ಮಾಡ್ಕೊಂಡ್ಬಂದ್ರು.
ಯೋಗೀಶ್ವರ್ ಅವ್ರ ಗೆಲುವು ನಿಮ್ಮ
ಎಲ್ಲ ಪಕ್ಷ, ನಮ್ಮ ಪಕ್ಷದ ಎಲ್ಲರೂ ಅವ್ರಿಗೆ ಅವ್ರ ಬೆಂಬಲವಾಗಿ ನಿಂತ್ಕೊಂಡ್ರು. ನಮ್ಮ ಚನ್ನಪಟ್ಟಣ ಜನರ ಆಶೀರ್ವಾದ ಬೇರೆ, ಆಮೇಲೆ ದೇವರ ಆಶೀರ್ವಾದ
ಮೇಡಮ್ ಈಗ.
ತುಂಬಾ ದೊಡ್ಡ ದೊಡ್ಡ ಪಾತ್ರ. ಪ್ರತಿಯೊಬ್ಬರು ತುಂಬಾ ಶ್ರಮ ಪಟ್ಟು ನಮ್ಮ ಯಜಮಾನರ ಗೆಲುವಿಗೆ ಒಂದು ದೊಡ್ಡ ಕಾರಣಕರ್ತರಾಗಿದ್ದಾರೆ. ಸ್ಟ್ಯಾಂಡ್ ಕೆಲಸನೇ ಆಗಿರ್ಬೋದು, ಆಮೇಲೆ ರಸ್ತೆಗಳು, ಆಮೇಲೆ ಕೆರೆಗಳು ಕೆಲವು ಬತ್ತೋಗಿರೋದು ಆ ಒಂದು ಕೆಲಸಗಳೇ ಆಗಿರ್ಬೋದು, ಆಮೇಲೆ ಜನರ ಕಷ್ಟ ಏನೇನಿದೆಯೋ ಅದನ್ನ ನಿವಾರಿಸ್ಬೋದು. ಯಾಕಂದ್ರೆ ನಮ್ಮ ಪಕ್ಷ ಅಧಿಕಾರದಲ್ಲಿ ಇರೋದ್ ಕಾರಣದಿಂದ ಎಲ್ಲ ಅಭಿವೃದ್ಧಿ ಕೆಲಸಗಳಾಗುತ್ತೆ, ಚನ್ನಪಟ್ಟಣ ಒಂದು ಅಭಿವೃದ್ಧಿ ಹಾದಿಯಲ್ಲಿ ಹೋಗುತ್ತೆ ಅನ್ನೋ ಒಂದು ಭರವಸೆ.
ಯೋಗ.
ತುಂಬಾ ಸಂತೋಷ ಆಗ್ತಾ ಇದೆ.
ಹ್ಮ್
ಹೊಳೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಒಂದು ಆಂಜನೇಯ ಸ್ವಾಮಿ ಕೃಪೆಯಿಂದ ನಮ್ಮ ಚನ್ನಪಟ್ಟಣ ಜನರ ಒಂದು ಆಶೀರ್ವಾದದಿಂದ ಅವ್ರು ಗೆದ್ಕೊಂಡ್ ಬಂದಿದ್ದಾರೆ. ತುಂಬಾ ಸಂತೋಷ ಆಗ್ತಾ ಇದೆ.
ಇಲ್ಲೇನಾರು ಹರಕೆ ಮಾಡ್ಕೊಂಡಿದ್ರ ಮೇಡಮ್?
ಇಲ್ಲ, ಪೂಜೆ ಮಾಡಿದ್ದೀನಿ ಅಷ್ಟೇ. ನಮ್ಗೆ ಪ್ರದೀಪಾಚಾರ್ಯ ಸ್ವಾಮಿಗಳು ಹೋಮ ಎಲ್ಲ ಹೇಳಿದ್ರು, ಅದೆಲ್ಲ ಮಾಡಿದ್ದೀನಿ, ಅಭಿಷೇಕ ಕೊಟ್ಟಿದ್ದೆ, ಒಳ್ಳೇದಾಗಿದೆ ಎಲ್ಲಾರು.
ಅನ್ಕೊಂಡಿದ್ದು ಆಗಿದೆ. ಮುಂದೆ ಈ ಕ್ಷೇತ್ರದಲ್ಲಿ ಏನಾರ ಒಂದು ಪುಣ್ಯಕ್ಷೇತ್ರ ಒಳ್ಳೆ ಏನಾರ ಮಾಡೋಕೆ ಏನಾರ ಅನ್ಕೊಂಡಿದ್ದೀರಾ? ಏನಾರ ಮಾಡ್ತೀರಾ?
ಆ ದೈವ ಸಂಕಲ್ಪ ಇದ್ರೆ ಎಲ್ಲಾನು ಮುಂದಿನ ದಿನಗಳಲ್ಲಿ ಎಲ್ಲ ಒಳ್ಳೇದಾಗುತ್ತೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಇಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ B E civil, marketing, interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ ಒಂಬತ್ತು ಆರು ಒಂದು ಒಂದು ಎಂಟು ಸೊನ್ನೆ ಎಂಟು ಎಂಟು ಆರು ಆರು. ವಿಶೇಷ ಸೂಚನೆ: AutoCAD two D three D ಗೊತ್ತಿರಬೇಕು.